Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇವತ್ತು ಚಪಾತಿ ಜೊತೆಗೆ ಒಳ್ಳೆ ಬೆಟರ್ ಕಾಂಬಿನೇಷನ್ ಬಂದು ಮೆಂತ್ಯ ಸೊಪ್ಪು ಮತ್ತು ತುಪ್ಪ ಜಾಸ್ತಿ ಹಾಕಿ, ತುಪ್ಪದಲ್ಲೇ ಮೆಂತ್ಯ ಸೊಪ್ಪು ಟೊಮೆಟೊ ಹಾಕಿ ಗೊಜ್ಜು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಮತ್ತು ಟೇಸ್ಟಿಯಾಗಿತ್ತು. ನಾನು ಮಾಡಿದ್ನಲ್ಲ ಇದು. ಇದೇನಪ್ಪ ಅಂದರೆ, ತುಪ್ಪ ನಾನು ಯಾಕೆ ಇಷ್ಟೊಂದು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಮನೆ ಕ್ಲೀನ್ ಮಾಡಬೇಕಾದ್ರೆ ತುಪ್ಪದೊಳಗೆ ಸ್ವಲ್ಪ ನೀರು ಬಿದ್ದಿತ್ತು. ಅದು ಹಾಳಾಗುತ್ತೇನೋ ಗೊತ್ತಿಲ್ಲ ಅಂತೇಳಿ ನಾನು ಒಂದು ಬೌಲ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಯೂಸ್ ಮಾಡಿ ಈಗ ಅಡುಗೆಗೆ ಖಾಲಿ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇನ್ನೊಂದು ಅರ್ಧ ಬೌಲ್ ತುಪ್ಪ ಇತ್ತು, ಅದನ್ನ ಮೆಲ್ಟ್ ಮಾಡಿ ಅರ್ಧ ಬೌಲು ತುಪ್ಪ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮೊದಲು ಜಜ್ಜಿದ್ದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಶುಂಠಿ ಹಾಕ್ಬಾರ್ದು ಇದಕ್ಕೆ, ಬರೀ ಬೆಳ್ಳುಳ್ಳಿ ಮಾತ್ರ ಹಾಕಬೇಕು. ಆ ತುಪ್ಪದಲ್ಲಿ ಬೆಳ್ಳುಳ್ಳಿ ಹುರಿದಾಗ ಅದ್ರ ಅರೋಮ ಎಲ್ಲ ಚೆನ್ನಾಗಿ ಬರುತ್ತಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಕಲರ್ ಚೇಂಜ್ ಆಗಿದ ತಕ್ಷಣ ಈರುಳ್ಳಿ ಹಾಕಬೇಕು. ನೋಡಿ, ಮೆಂತ್ಯ ಸೊಪ್ಪು ಅನ್ನೋದು ಪ್ರತಿಯೊಬ್ಬರಿಗೂ ಒಳ್ಳೆಯದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಒಳ್ಳೆಯದು. ಆದರೆ ಅದು ಕಹಿ ಇರ್ಬೋದು, ಬಟ್ ಅದರಲ್ಲಿರೋ ಗುಣಗಳು ಮನುಷ್ಯನ ದೇಹಕ್ಕೆ, ಆರೋಗ್ಯಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅದು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿನೂ ಅಷ್ಟೇ, ಆಲ್ಮೋಸ್ಟ್ ನಾನು 80-90% ತುಪ್ಪ ಹಾಕಿದ್ದೀನಿ. 1ರಿಂದ 2 ಸ್ಪೂನ್ ಅಷ್ಟೇ ಎಣ್ಣೆ ಯೂಸ್ ಮಾಡಿ, ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡಿರೋದು ನಾನು. ಹಾಗಾಗಿ ತುಪ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಟೈಮ್ ತೊಗೊಳುತ್ತೆ ಅದು, ತುಪ್ಪ ಬೇಗ ಇದಾಗಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಆದರೂ ಪರವಾಗಿಲ್ಲ. ಈರುಳ್ಳಿ ಕೂಡ ಸ್ವಲ್ಪ ಕಲರ್ ಚೇಂಜಾಗಿ ಸ್ವಲ್ಪ ರೆಡ್ ಆಗೋ ತನಕ ಅದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಮೆಂತ್ಯ ಸೊಪ್ಪು ಒಂದು ಬಂಚ್ ತೊಗೊಂಡಿದ್ದೆ. ಅದು ನೀವು ಎಷ್ಟೇ ಸೊಪ್ಪು ನಿಮಗೆ ಗೊತ್ತಿರುತ್ತೆ, ಸೊಪ್ಪು ಎಷ್ಟೇ ಹಾಕಿದ್ರೂ ಕೂಡ ಎಣ್ಣೆಗೆ ನೀರಿಗೆ ಹಾಕಿದ ತಕ್ಷಣವೇ ಫುಲ್ಲು ಕಡಿಮೆ ಆಗುತ್ತೆ. ಇದು ಅಷ್ಟೇ, ನಾನು ಹಾಕಿದಾಗ ಅರ್ಧ ಪಾತ್ರೆ ಇತ್ತು, ಅದು ಸುಮ್ಮನೆ ಜಸ್ಟ್ ಒಂದು 2 ಸಲ ಹಿಂಗೆ ಫ್ರೈ ಮಾಡಿದೆ ಅಷ್ಟೇ, ಫುಲ್ಲು ಕಡಿಮೆ ಆಗೋಯಿತು. ನಾನು ಹೇಳ್ದಂಗೆ ಮೆಂತ್ಯ ಸೊಪ್ಪಿಂದ ತುಂಬ ಆರೋಗ್ಯಕ್ಕೆ ಪ್ರಯೋಜನಕಾರಿ ಎಲ್ಲ ಗುಣಗಳು ತುಂಬ ಸಿಗುತ್ತೆ. ಇದನ್ನ ಆಗಾಗ ನಾವು ವೀಕ್ಲಿ ಒನ್ಸು ಟೂಸ್ ತಿಂತಾನೇ ಇರಬೇಕು, ಟ್ವೈಸ್ ತಿಂತಾನೇ ಇರಬೇಕು. ಯಾಕೆಂದರೆ ಇದು ಎಲ್ಲರಿಗೂ, ಪ್ರತಿಯೊಬ್ರಿಗೂ, ಕಫ ಇರೋರಿಗೂ ಒಳ್ಳೆಯದು, ಶೀತ ಇರೋರಿಗೂ ಒಳ್ಳೆಯದು, ಬೆನ್ನು ಮಂಡಿ ನೋವು ಪ್ರತಿಯೊಬ್ರಿಗೂ ಒಳ್ಳೆಯದು. ಹಾಗಾಗಿ ನಾವು ಇದ್ರಲ್ಲಿ ದಾಲ್ ಮಾಡ್ತಾಯಿರ್ತೀವಿ, ಏನಾದರೂ ಮುಸಪ್ಪಿನ ಸಾಂಬಾರಿಗೆ ಹಾಕ್ತೀವಿ, ಪ್ರತಿಯೊಂದಕ್ಕೂ ಹಾಕ್ತಾಯಿರ್ತೀವಲ್ವ. ಹಾಗೆ ಇದು ಒಂಥರ ಡಿಫ್ರೆಂಟಾಗಿ ಮಾಡ್ಕೊತಿದ್ರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಮತ್ತು ಚಪಾತಿಗೆ ಈ ಥರ ಎಲ್ಲ ಸೈಡ್ ಮಾಡ್ಕೊಂಬಿಟ್ರಂತೂ ಕಳೆದೋಗ್ಬಿಡ್ತೀವಿ, ಅಷ್ಟು ಒಂಥರ ಚೆನ್ನಾಗಿರುತ್ತೆ. ಅದು ಹೇಳಲಿಕ್ಕಾಗಲ್ಲ, ನೀವು ಮಾಡ್ಕೊಂಡು ಒಂದ್ಸಲ ತಿಂದು ನೋಡಿ. ಮಾಡೋರು ಮಾಡ್ತಾರೆ. ಇದು ಒಂದ್ಸಲ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿ ಮೆಂತ್ಯ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ತುಪ್ಪದಲ್ಲೇ ಚೆನ್ನಾಗಿ ಹುರಿದು ಮಾಡಿದ್ರೆ ಟೇಸ್ಟ್ ಗೊತ್ತಾಗುತ್ತೆ. ಟೊಮೆಟೊ ಹಾಕದೇನೂ ಕೂಡ ಹೀಗೆ ಇದಕ್ಕೆ ಚಿಲ್ಲಿ ಪೌಡರು, ಸಾಲ್ಟ್, ಅರಿಶಿನ ಹಾಕಿದ್ರೆ ಅದು ಇನ್ನೂ ಒಂಥರ ಚೆನ್ನಾಗಿರುತ್ತೆ. ಬಟ್ ಅದೇ ನಮಗೆ ಜಾಸ್ತಿ ಬೇಕಿತ್ತಲ್ಲ ಕ್ವಾಂಟಿಟಿ, ಹಾಗಾಗಿ ನಾನು ಟೊಮೆಟೊ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಚಪಾತಿಗೆ, ದೋಸೆಗೆ ನೀವು ಏನೇ ಮಾಡಿದ್ರು ಟೊಮೆಟೊ ಗೊಜ್ಜು ಜಾಸ್ತಿ ಕೇಳೋದು. ನಾನು ಅದಕ್ಕೆ ಬರೀ ಪ್ಲೇನ್ ಟೊಮೆಟೊ ಗೊಜ್ಜು ಮಾಡೋದಕ್ಕಿಂತ ಅದಕ್ಕೆ ಏನಾದ್ರು ತರಕಾರಿನೋ ಇಲ್ಲಾಂದರೆ ಸೊಪ್ಪು ಏನಾದರೂ ಒಂದು ಆ್ಯಡ್ ಮಾಡಿ ಮಾಡ್ತೀನಿ. ಯಾಕಂದರೆ ಬರೀ ಟೊಮೆಟೊ ಗೊಜ್ಜು ಅಂದರೆ ನನಗೂ ತಿನ್ನೋಕೆ ಇಷ್ಟ ಆಗಲ್ಲ. ಅವ್ರು ಎಷ್ಟೇ ದಿನ ಕೊಟ್ಟರು ಈ ಚಪಾತಿ, ದೋಸೆ, ಅದಕ್ಕೆಲ್ಲ ಪೂರಿ ನೀವೇನಾದ್ರು ಮಾಡಿ ಟೊಮೆಟೊ ಗೊಜ್ಜು ಮಾಡಿಕೊಟ್ರೆ ಸಾಕು, ಅವ್ರಿಗೆ ತಿಂತಾರೆ. ಬಟ್ ನನಗೆ ಬರೀ ಟೊಮೆಟೊ ಗೊಜ್ಜು ತಿಂದರೆ ಇಷ್ಟ ಆಗಲ್ಲ. ಹಾಗಾಗಿ ಅದಕ್ಕೆ ಏನಾದರೂ ಒಂದು, ಇಲ್ಲ ಮೊಟ್ಟೆನೋ, ಇಲ್ಲ ಸೊಪ್ಪು, ಇಲ್ಲಾಂದರೆ ತರಕಾರಿ ಏನಾದ್ರು ಒಂದು ಮಿಕ್ಸ್ ಮಾಡ್ತೀನಿ. ಇವತ್ತು ಮನೇಲಿ ಮೆಂತ್ಯ ಸೊಪ್ಪಿನ ಕಟ್ಟಿತ್ತು, ಒಂದು ಕಟ್ಟು ಮೆಂತ್ಯ ಸೊಪ್ಪು ಬಿಡಿಸಿಟ್ಟಿದ್ದೆ, ಅದು ಸ್ವಲ್ಪ ಇತ್ತು, ಅದನ್ನು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಅದು ಹಾಕಿದಾಗ ಎಷ್ಟಿತ್ತು ಕ್ವಾಂಟಿಟಿ, ಈಗ ಎಷ್ಟು ಕಡಿಮೆ ಆಗಿದೆ. ಟೊಮೆಟೊ ಕೂಡ ಹಾಕಿದ್ದೀನಿ 6ರಿಂದ 7, ಅದು ಕೂಡ ಸಾಫ್ಟಾಗಿ ಕಡಿಮೆ ಆಗಿದೆ. ಈಗ ಇದಕ್ಕೆ ಚಿಲ್ಲಿ ಪೌಡರ್ ಮತ್ತು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಖಾರಕ್ಕೆ ಚಿಲ್ಲಿ ಪೌಡರ್ ಮತ್ತು ಪೆಪ್ಪರ್ ಪೌಡ್ರ್ ಮಾತ್ರ ಹಾಕ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ನಾವು ಆಮೇಲೆ ಗರಂ ಮಸಾಲ ಹಾಕಬೇಕು ಸ್ವಲ್ಪ. ನೋಡಿ, ಗರಂ ಮಸಾಲ ಸ್ವಲ್ಪ ಹಾಕ್ತಾಯಿದ್ದೀನಿ. ಇನ್ನೇ ಸ್ವಲ್ಪ ಎಣ್ಣೆಲಿ ಸ್ವಲ್ಪ ಫ್ರೈ ಆಗೋ ತನಕ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಯಾಕಂದರೆ ಸ್ಪೈಸಸ್ ನಾವು ಏನೇ ಹಾಕಲಿ ಎಣ್ಣೆಲಿ ಹಾಕಿದಾಗ ಅದು ಸ್ಮೆಲ್ಲೆಲ್ಲ ಚೇಂಜ್ ಆಗಬೇಕು. ನೀರೊಳಗೆ ಯಾವತ್ತೂ ನಾವು ಸ್ಪೈಸಸ್ನ ಹಾಕ್ಬಾರ್ದು. ಈ ಥರ ಪೌಡರೆಲ್ಲ ಹಾಕಿದಾಗ ಎಣ್ಣೆಲಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ನೀರು ಮಿಕ್ಸ್ ಮಾಡಬೇಕು. ಆ ನೀರು ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಮಸಾಲೆ ಎಲ್ಲ ಹೊಂದ್ಕೊಂಡು ಸ್ವಲ್ಪ ಗ್ರೇವಿ ಥರ ಆಗಲಿಕ್ಕೆ ಮತ್ತು ಮಸಾಲೆ ಖಾರ ಉಪ್ಪು ಹುಳಿ ಎಲ್ಲ ಹೊಂದಲಿಕ್ಕೆ ಸುಲಭ ಮಾಡಿಕೊಡುತ್ತೆ. ಹಾಗಾಗಿ ನೀವೇನೇ ಮಾಡಿದ್ರು ಸ್ವಲ್ಪ ನೀರು ಮಿಕ್ಸ್ ಮಾಡಲೇಬೇಕು. ನೋಡಿ, ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದಕ್ಕೆ ನೀರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಇವಾಗ ಉಪ್ಪು ಹುಳಿ ಖಾರ ಏನಿರುತ್ತೆ ಎಲ್ಲ ಕರೆಕ್ಟು ಹೊಂದ್ಕೊಂಡು ಎಣ್ಣೆ ಬಿಡುತ್ತೆ. ಆ ಎಣ್ಣೆ ಬಿಟ್ಟಾಗ ಇದು ರೆಡಿಯಾಗಿದೆ ಅಂತ ಅರ್ಥ. ಆವಾಗ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೀವು ನೀರು ಹಾಕದೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಬಟ್ ಆದರೆ ಅದೆಲ್ಲ ಹೊಂದ್ಕೊಳ್ಳಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಟೈಮ್ ಕೊಡಬೇಕು. ಒಂದು 5 ನಿಮಿಷ ಟೈಮ್ ಕೊಟ್ಟರೆ ಸಣ್ಣ ಮಾಡಿಬಿಟ್ರೆ ನೋಡಿ ಈ ಥರ ಎಲ್ಲ ತುಪ್ಪ ಎಲ್ಲ ನೋಡಿ, ನಾನು ಜಾಸ್ತಿ ತುಪ್ಪನೇ ಹಾಕಿದ್ನಲ್ಲ, ತುಪ್ಪ ಎಲ್ಲ ಮೇಲೆ ಬಂದಿದೆ. ಮತ್ತು ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ತುಂಬ ರಿಚ್ ಗ್ರೇವಿ ಅಂತ ಹೇಳ್ಬೋದು ಇದು. ನಾವು ಯಾವುದೇ ಡ್ರೈ ಫ್ರೂಟ್ಸ್ ಹಾಕ್ತೀನಿ, ಈಗ ಗೋಡಂಬಿ ಗಿಡಂಬಿ ಎಲ್ಲ ರುಬ್ಬಾಕ್ತೀನಿ, ಏನೂ ಹಾಕ್ತೀನಿ, ಬರೀ ತುಪ್ಪದಿಂದ ಮಾಡೋದ್ರಿಂದ ತುಂಬ ರಿಚ್ ಆಗಿರುತ್ತೆ. ಸ್ವಲ್ಪ ತಿಂದರೆ ಸಾಕು, ಏನೋ ಸ್ವಲ್ಪ ಹಚ್ಕೊಂಡು ತಿಂದ್ರೂ ಏನೋ ಜಾಸ್ತಿ ಬಾಯಿಗೆಲ್ಲ ರಿಚ್ ಅನ್ನಿಸ್ತಾ ಇರುತ್ತೆ. ಮತ್ತು ಒಳ್ಳೆ ಗುಣಗಳು ತುಪ್ಪ ಮತ್ತು ಮೆಂತ್ಯ ಸೊಪ್ಪಲ್ಲಿ ಒಳ್ಳೆ ಗುಣಗಳು ನಿಮಗೆ ಗೊತ್ತಿರುತ್ತೆ, ಹಾಗಾಗಿ ಚೆನ್ನಾಗಿರುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಪಾತಿ ಮಾಡಿದೆ ಲಾಸ್ಟಲ್ಲಿ. ಚಪಾತಿ ನಾನು ಲೇಯರ್ ಕಟ್ ಮಾಡಿ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಹಾಗಾಗಿ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೇ. Thank you, bye friends.